ನಿಂದ್ರ ನನ್ನ ರಾಣಿ, ನಿಂದ್ರ ನಿಂದ್ರ ನನ್ನ ರಾಣಿ, ಸ್ವಲ್ಪ ಕಿವಿ ಕೊಟ್ಟು ಕೇಳ ನನ್ನ ವಾಣಿ.
ಏನದು ರಾಜ?
ನೀ ಇಲ್ಲೇ ನಿಂದ್ರ ಬಾ, ನಾ ಊರಾಗ ಹೋಗಿ ಹೂ ಮಾಡ್ಕೊಂಡ್ ಬರ್ತೀನಿ. ನೀ ಇಲ್ಲೇ ಆ ದಾರ್ಯಾಗ ನಿಂದ್ರ ಬಾ.
ಆಯ್ತು ನನ್ ರಾಜ, ನೀ ಎಲ್ಲಿ ಕರ್ದು ಅಲ್ಲೇ ಬರಕ್ ನೋಡಿದ ನನ್ ರಾಜ್ಕುಮಾರ.
ಹಂಗಾದ್ರ ನಮ್ ಗುಡ್ಡದ ಕೆರೆಗೆ ಬಂದ್ ಬಿಡೋಲ್ಲ.
ಅಲ್ಲ, ನಾನು ಆ ಗುಡ್ಡದ ಕೆಳಗೆ ಇರ್ತೀನಿ, ನೀನು ಅಲ್ಲೇ ಬಂದ್ಬಿಡಿ, ಅಲ್ಲೇ ಶುರು ಮಾಡಂತ ಇಬ್ಬರು ಪ್ರೇಮ ಪಾಠನ.
ಟಾಟಾ ಟಾಟಾ. ಚಾಂದಿನಿ, ಇದು ನಿನಗ ನಮಗ್ ಗಿಫ್ಟ್ ಕೊಟ್ರ ಬಾ.
ಆ ಮಗನಿಗೆ ಬರ್ಲಿ ಶೆಟ್ಟಿ. ಅಲ್ಲಲ್ಲಲ್ಲಲ್ಲೇ, ಆ ಕಾರ್ ಡ್ರೈವರ್ನು ಇತ್ಲಾಗೆ ಬರ್ಲಕತ್ತನಲ್ಲ, ಬರ್ಲಿ ಬರ್ಲಿ, ಅವನಿಗೆ ಹೂ ಕೊಟ್ಟು ಮಾಡ್ಬಿಡು ಯಾವಾರ.
ಬಳ್ಳಿಯ ನಗುವ ಹೂವಾದ ರೂಪಸಿಯೇ, ಎಲ್ಲಿರುವೆ ಮನವ ಕಾಣುವ ರೂಪಸಿಯೇ, ಬಯಕೆಯ ಬಳ್ಳಿಯ ನಗುವ ಹೂವಾದ ರೂಪಸಿಯೇ. ನಮಸ್ಕಾರ ಗೋವಿಂದಪ್ಪರಿಗೆ. ಮತ್ತೇನ್ ಸಮಾಚಾರ? ಹೆಂಗ್ ನಡೆದೈತ್ ಹೂವಿನ ವ್ಯಾಪಾರ?
ಎಲ್ಲ ನಿಮ್ಮದೇ ಅಪ್ಪ. ಹಜ ಮತಿ ಮಾಡೋ ಪರಿಸ್ಥಿತಿ ಬಂದೈತು ಗೋಪಾಲ, ಹಗೆ ಮತಿ ಮಾಡೋ ಪರಿಸ್ಥಿತಿ ಬಂದೈತಿ.
ಯಾಕೋ ಅಂತದೇನಾಗೈತಿ? ಯಾಕ ಯಾರಾದ್ರ ಏನ್ರ ಅಂದ್ರೇನ? ಯಾಕಂದ್ರ ಈ ಊರಾಗ ಬಾಳ್ ಕಿಡಿಗೇಡಿ ಮಂದಿ ಅದಾರ, ಅದಕ್ಕ ಹಂಗಿದ್ರ ಹೇಳ, ಅವ್ರಿಗ ಒಂದು ಕೈ ನೋಡೇ ಬಿಡ್ತೀನಿ.
ಇಂಥ ಪುಡಾರಿಗಳೇ ಹೆಚ್ಚಾಗ್ಯಾರ ಈ ಸಿರ್ಕನಹಳ್ಳಿ ಊರಾಗ, ಇಂಥ ಪುಡಾರಿಗಳೇ ಹೆಚ್ಚಾಗ್ಯಾರ. ಅಲ್ಲಲೇ ಗೋಪಾಲ, ನಿಮ್ಮಂತವ್ರ ಹೂ ತಗೊಂಡ್ರೆ ನಮ್ಮಂತವ್ರು ಬದುಕ್ತೇವ್ರಲೆ.
ಲೇ ಗೋವಿಂದ, ಕೊಟ್ಟು ಬಿಡಲ್ಲ ಒಂದು ಮಾರ, ಹಾಕಿ ಬಿಡ್ತೀನಿ ನನ್ನ ಸಂಗನ ಕೈ ನಿತ್ತದ ಕಾರ್ ಗಾಡಿ. ಏ ಗೋವಿಂದ ಗೋವಿಂದ, ಏ ಇನ್ನೊಂದೆರಡು ಮೊಳ ಕೊಡಲೆ, ಮತ್ತ ಮತ್ತ ಸ್ಪೆಷಲ್ ಗುಲಾಬಿ ಕೊಡಲೆ.
ಹಾ, ನಿನಗ್ಯಾಕಲೇ ಮಗನ ಸ್ಪೆಷಲ್ ಗುಲಾಬಿ? ಈ ಸಿರ್ಕನಹಳ್ಳಿ ಊರಾಗ ಮತ್ತ ಯಾವದಾರ ಹಕ್ಕಿಗೆ ಲೈನ್ ಗಿನ್ ಹೊಡ್ಯಾಕತ್ತಿ ಮಗನ?
ಹೊಡಿಬೇಕಂದ್ರ ಬೀಳ್ಬೇಕಲ್ಲಪ್ಪ ಮಗನ. ಆ ವಿಷಯದಾಗ ಇನ್ನ ನೀ ಸಣ್ಣವ
ಎಲ್ಲ ಮಗನ, ನೀ ನನ್ನ ಸಣ್ಣವತಿ. ಈ ಸಿರ್ಕನಹಳ್ಳಿ ಊರಾಗ ಫಸ್ಟ್ ಲೈನ್ ಹೊಡೆದವ್ ನಾನು, ಲವ್ ಮಾಡ್ದವ್ ನಾನು, ನನಗ ಸಣ್ಣವತಿ ಮಗನ. ಅಂತೂ ನಿನ್ನ ಮುಖಕ್ಕೂ ಒಂದು ಜೋಡಿ ಐತ ಬರ್ದ ಈ ಭೂಮ್ಯಾಗ.
ಮಗನ ಇತ್ತು, ಏನ್ ಮಾಡೋದೀಗ, ಹಾರಿ ಹೋಗ್ಯದ. ಅಷ್ಟೊಂದ್ ಸರಳ ಅಂತ ತಿಳಿಬೇಡಲೇ ಮಗನ. ಈ ಡ್ರೈವರ್ ಮಂದಿ ಅಷ್ಟು ಸರಳ ತಿಳಿಬೇಡ ಗೋವಿಂದ, ವಿಚಾರ ಮಾಡು.
ಲೇ ಲೇ ಲೇ, ನನಗ್ ಗೊತ್ತೈತಲೇ ನಿಮ್ಮ ಕುಡುಕರ ಡ್ರೈವರ್ದು. ಅಲ್ಲ, ಕುಡುದ ನಿಷೇಧಾಗ ಹಾ ಹೂವತ್ ಇನ್ನೊಬ್ರು ಅಕ್ಕಂಗಿರಿಗೆ ನೆದ್ರ ಹಾಕಿದ್ರ ಮನ್ಯಾಗ ಮಕ್ಕೊಂಡ ನಮ್ಮ ಅಕ್ಕಂಗಿರಿಗೆ ಎಬ್ಸ್ಕೊಂಡ್ ಹೋಗ್ಲಿಕ್ಕೆ ದೇವ್ರ ಸೃಷ್ಟಿ ಮಾಡಿರ್ತಾನಂತ. ಅಲ್ಲಲೇ, ನನಗ್ ಗೊತ್ತೈತಿ ನಿಮ್ಮ ಡ್ರೈವರ್ ಮಂದಿ ಹಲ್ಕಟ್ಟಿಗಿರಿ.
ಲೇ ಮಗನ, ಯಾವತ್ತಲ್ಲಿ ಹುಡುಗಿಯರ್ ಮಾಡ ತಪ್ಪ, ಅವ್ರ ಮಾಡಿದ ಬಳಕ ಹುಡುಗರು ಬೆನ್ನ ಹತ್ತಾರ. ಯಾಕಪ್ಪ ಹುಡುಗರ? ಅದು ಮೊದಲಿನ ಇಲ್ಲಿ ಅಂತ ಹಲ್ಕಟ್ಟಿಗಿರಿ ನೋಡಪ್ಪ ಡ್ರೈವರ್ ಮಂದಿದ ಮಗನ.
ಅಲ್ಲಲೇ ಮಗನ ಗೋಪ್ಯ, ರೋಡ್ ಮ್ಯಾಲ ಒಂದು ನಮ್ ಹಿರಳ್ ಸುಮಂಗಲವಾಯಿ ಹೊಂಟಿದ್ರು ಅಂದ್ರ ಮಗನ ಆಕಿ ಕೈ ಮಾಡಿ ತರ ಬಂದ್ರು ತರ್ಬೋದಿಲ್ಲ. ಅದೇ ಮಗನ ಒಂದ್ ಹುಡುಗಿ ಹೊಂಟಿತ್ತಂದ್ರ ಆಕಿ ಕೈ ಮಾಡ್ಲಿಲ್ಲ ಅಂದ್ರು ತರ ಬರ್ಲಿಲ್ಲ ಅಂದ್ರು ಒಳಗೆ ಎಬ್ಸ್ಕೊಂಡ್ ಹೋಗ್ತಿರ್ಲೋ ಮಕ್ಕಳ, ಏನ್ ಅದಕ್ಕ?
ಬಿಡ್ತಾರನು ಮಗನ? ಕಾಲ ಅಂತದಲ್ಲ ಮಗನ, ಕಾಲ ನಮ್ಮ ಸಂತ ಗಾಡಿ ಅಲ್ಲಪ್ಪ ಮಗನ. ಅಷ್ಟಾದ್ರೂ ನಾವೊಬ್ರು ಮನ್ಯಾಗ ದುಡಿಯೋರು.
ನೀನೇ ತಾದಲೆ ಬ್ಯಾರೆದವ್ರ ಸುದ್ದಿ ಹೇಳ್ದೆ, ಹೋಗ್ಲಿ ಬಿಡಲೆ ಗೋಪಾಲ, ನೀನು ಯಾವ್ದ ಒಂದ್ ಹಕ್ಕಿಗೆ ಲೈನ್ ಹೊಡ್ಯಾಕತ್ತಿ ಅಂದೆಲ್ಲ.
ಸ್ಟಾರ್ಟ್ ಮಾಡೀನಿ ಈಗ.
ಇವು ಹೂ ತಗೋ, ನಿನಗ ಲಕ್ಷ್ಮೀ ತಾಯಿ ಒಳ್ಳೇದ್ ಮಾಡಿ, ನಾ ಏನ್ ಬರ್ತೀನ.
ಏ ಈ ದುಡ್ಡು ಅಯ್ಯೋ ಹಂಗೆ ಪುಡ್ಸೇಟ್ ಹೋಗ್ಬೇಡ. ಆಹಾ ಘಮ ಘಮ ಅಂತವ್ರಿ ಹೂನ. ಈ ಹೂ ಈ ಹೂನ್ ಚಾನ್ನಿ ಕೊಟ್ರ ಆಹಾ, ಇವತ್ತಿಗೆ ನನ್ನ ಜೀವನನ ಧನ್ಯನ. ಆಹಾ, ನೆನಸುರ ಬಂತಲ್ರಿ ನನ್ನ ಕನಸಿನ ನಾರಾಣಿ. ಏನವಳ ನಡ, ಆಹಾ ಏನವಳ ನಡದ ಮೇಲಿರೋ.
ಏನ್ ಗೋಪಿ, ಏನು ಒಬ್ನ ನಿಂತ್ಕೊಂಡ ಓಡಾಡ್ಸಕತ್ತಿಲ್ಲ?
ಅಲ್ಲ ಚಾಂದಿನಿ, ನಿನ್ನ ಗುಂಗ್ ಬಿಟ್ಟು ನನಗ್ ಬಾಳ ದಿಂದ ಚಿಂತೆ. ಕುಂತ್ರು ನಿಂದೆ,
ಅಯ್ಯಯ್ಯ, ಕುಂತ ಬಿಟ್ಟಲ್ಲ. ಅಲ್ಲ,
ಎದ್ರು ನಿಂದೆ, ಮನ್ಕೊಂದ್ರು ನಿಂದೆ, ಒಟ್ಟಿನಾಗ ನಿಂದೆ ಚಿಂತೆ ಹಿಡ್ದದ ಚಾಂದಿನಿ.
ಹೌದ್ ಹೌದ, ಅಂತೂ ನನಗ್ ಗೊಂಗ್ ಹಿಡೋದ್ ದಂಗ ಬರ್ದಂಗ ಕಾಣ್ತೈತಿ.
ಕೇಳ್ತೇನ ಹುಡುಗಿ, ನಿನ್ನ ಗುಂಗಿನಾಗ ನಿನ್ನ ಗುಂಗಿನಾಗ
ಏನ್ ಹಿಂಗ್ ಮಾಡತ್ತಾನ ಹುಬ್ಬಕನ?
ನನ್ನ ಕಾರ್ ಗಾಡಿ ಎತ್ತೆ ಎತ್ತಿ ಎತ್ತೆ ಎತ್ತಿ ಹೊಂಟೈತ.
ಹಾ,
ಅಷ್ಟ ಯಾಕ ಗೇರ್ ಸಮೇತ ತಾನೇ ಬೀಳಕತ್ತಾವ.
ಅಯ್ಯಯ್ಯ, ಗೇರ್ ತಾನ್ ತನಗ್ ಬೀಳಕ್ ಹತ್ಯಾವ?
ಅಷ್ಟು ಪವರ್ ಐತೆ ನನ್ನ ಗಾಡಿ ಒಳಗ.
ನೋಡ್ರ ಕಾಣಂಗೇ ಇಲ್ಲ.
ಕಾಣ್ತೈತೆ ಅದು, ಕಾಣೋರ್ಗೆ ಅಷ್ಟೇ ಕಾಣ್ತೈತಿ, ಕಾಣೋರ್ದವ್ರಿಗೆ ಎಂದೂ ಕಾಣಲ್ಲ.
ಹೌದೇನ?
ಹಾ, ಹಾರ್ನ ಒಟ್ಟಾಗಿ ಹಿಡದ್ನಂದ್ರ ಗೇರ್ ಹಾಕೋ ಅವಶ್ಯಕತೆನೇ ಬೀಳುದಿಲ್ಲ.
ಅಯ್ಯಯ್ಯ, ಇದೇನ್ ಹೇಳಕತ್ತೀನಿ ನೀನು ಬಾಯಿಂದ ಈ ಮಾತ ಅಂತೀನಿ. ಅಲ್ಲ, ಎಲ್ಲ ಡ್ರೈವರ್ಗಳು ಒಂದನೇ ಗೇರ್, ಎರಡನೇ ಗೇರ್, ಟಾಪ್ ಗೇರ್ ಅಂತಾರ. ನಿಂದೇನಿದ ಹಾರ್ನ ಹಿಟ್ರ ಸಾಕ ತಾನ ಗೇರ್ ಬೀಳ್ತಾನಕತ್ತಿಲ್ಲ. ಏ ಅಲ್ಲ ಗೋಪಿಮ್ಮ, ಹಂಗಾರ ನನಗೂ ಹೊಡ್ಯಾಕ ಕಳಿಸ್ತೀಯ ಕಾರ್ ಗಾಡಿನ?
ನೀ ಹೂ ಅಂದ್ರ ನನ್ನ ಚಿನ್ನ, ನಾ ಹೊಡ್ಲಿಕ್ ರೆಡಿನೇ.
ನೀ ರೆಡಿ ಅಂದ್ರ ನಾನು ಆಗ ತಯಾರ.
ಹಂಗಾದ್ರ ಒಗದ್ ಬಿಡೋ, ಹೋಗೇ ಬಿಡೋಣ ಹಳ್ಳ ದಂಡಿಗೆ.
ಯಾವ ಮಗನ ನನ್ನ ಮಗ ಕೈ ಹಿಡಿದರೆ ತಗಿದ ಕೈಯ ಹಿಡಿದು
ಎಲ್ಲೇ ಒಂದು ಎಮ್ಮೆ ಒದರ್ದಂಗ ಅಲ್ಕತ್ತದಲ್ರಿ ಇದು ಯಾವ್ದೋ ಒಂದು ಏನಿದ್ರದ್ದು ಒಂದು ಕೆಲಸನೇ ಅದ.
ಏ ಬೋಸಡಿ ಮಗನ, ತೆಗೆಯಲ ಕೈ ತೆಗೆ.
ನಿನ್ನ ಮಗಳ ನಿನ್ನ ಮಗಳ ನಾಯಕ ಓಡ್ಸಂದ್ ಹೋಗಲ್ಲ ಮಗನ. ನಿನ್ನ ಮಗಳೇನ್ ಈಶ್ವ ಸುಂದರ ಏನೋ
ಆ ಮಗನ ಗೋಪ್ಯ ತುಡುಗು ಬೆಕ್ಕಿನಂತ ಸೋಳೆ ಮಗನ.
ಮಂಗ್ಯ ಯಾಕಲೆ ಕದ್ದು ನೋಡೋ ಕರಿ ನಾಯಿ ಅಂತ ಸುಳೆ ಮಗನ ಕೂಡಿದ್ರೆ ಇಬ್ರು ಇನ್ನ.
ಅಲ್ಲ ನಾವು ನನ್ನ ಮಗಳ ಕೈ ಹಿಡಿದು ನನಗ ಕರೆ ನಾಯಿ ಅಂತ ಸೋಳೆ ಮಗನ, ನಡೆ ಸೋಳೆ ಮಗನ.
ಅಯ್ಯೋ ಶೆಟ್ಟಿ ನಮಸ್ಕಾರ.
ಬೆಂಕಿ ಹಚ್ಚಿ ನೀನ್ ನಮಸ್ಕಾರ.
ಹಂಗಲ್ರಿ ಶೆಟ್ರ, ನನ್ನ ಪಾಲಿಗೆ ನಾ ಹೊಂಟಿದೆ. ನಿಮ್ ಮಗಳದಳಲ್ರಿ ಇಲ್ಲಿ ನಿಮ್ ಮಗಳ, ಇವಳ ಕರೆದ ನನಗ ಹೊಡ್ಯಾಕ ಬಾ ಬಾ ಅನ್ನಕತ್ಳು, ನಾ ಹೊಂಟಿದ್ದೆ.
ಹೌದಿಲ್ವಾ ಮಗ?
ಇಲ್ಲ ಯಪ್ಪ, ಇವ್ ಸುಳ್ಳು ಹೇಳಕತ್ತೇನ. ಬೇಕಾದ್ರೆ ಕುಂತಾರ ಕೇಳ, ನನ್ ಪಾಡಿಗ್ ನಾನ್ ಸುಮ್ನ ಹೊಂಟಿದ್ನ್ಯಾ, ಇವ್ ದಾನಿ ಬಾ ಬಾ ಅಂತ ಕರ್ದ ಮುಂದೇನೇನ ಮಾಡಿದ್ನಪ್ಪ.
ಕೇಳ ಏನ್ ಕರೇನಪ್ಪ ಹುಡುಗರು
ಹೌದೇನಿಲ್ಲ ಮಗನ ಗೋಪ್ಯ? ಮಗಳ ಮತ್ ಮುಂದೆ ಏನ್ ಮಾಡ್ದಲ್ವ?
ಮಂದಿ ಮಾಡದೆ ಮಾಡಿನೋ ಶೆಟ್ಟಿ, ನಾ ಏನು ಮಾಡ್ಲಾರ್ದ ಏನು ಮಾಡಿಲ್ಲ.
ಥೋ ನೀನು ಇದಕ್ಕೇನು ಮಾಡಕ್ ಬರ್ಬೇಕಪ್ಪ. ಏ ಯಪ್ಪ, ಹತ್ತಿ ಹೊಲಕ್ ಬಾ ಅಂದ ನಾವ್ ಅಲ್ಲನೆ, ಅದಕ್ಕ ನಾನು ಎಳ್ಕೊಂಡ್ ಹೊಂಟಿದಪ್ಪ.
ಯಾ
ಎಲ್ಲ ಮಗನ ಗೋಪ್ಯ
ಇಳಿಸ್ರಿ ಶೆಟ್ರ, ಇಳಿಸ್ರಿ ಮತ್ ನಾಯಿ
ಕೆಟ್ಟ ರಗಡ ಬರ್ತಾ ಇದ್ದಲ್ಲ, ಏನ್ ಮಾಡೋದು? ಕೆಟ್ಟ
ಶೆಟ್ಟಿ ನೈಟಿ ಇಟ್ರೆ
ಏ ಯಪ್ಪ, ಅಲ್ಲ ನೀನು ನನಗೆ ಗಂಡಸರ ಹೌದಲ್ಲ ಅಂತೀನಿ. ಅಲ್ಲ, ನಿನ್ನ ಕಣ್ಣು ಎದುರಿಗೆ ನಿನ್ನ ಮಗಳನ್ನ ಅಲ್ಲ ರೇಪ್ ಮಾಡ್ದನಂತ ಸುಮ್ಮನೆ ನಿಟ್ಟೆ ಅಲ್ಲೋ ನಿನ್ನ ಅವನು.
ಲೇ ಗೋಪ್ಯ, ಮನಿ ಬಾರಲೆ ಮಗನ, ನಮ್ಮ ಗೌಡನಿಗೆ ನಿನ್ನ ಡ್ರೈವರ್ಗೆ ಕೆಲಸ ಬಿಡಿಸಲಿಲ್ಲ ಈ ಮಗ ಶಕ್ತಿನಿ ಅಲ್ಲ ಬೋಸಡಿ ಮಗನ.
ಲೇ ಮಗ, ಲೇ ಮಗನ, ನೀ ಒಬ್ಬ ಇರ್ಲಿಲ್ಲ ಅಂದ್ರೆ ಲೇ ಮಗನ, ಸ್ತ್ರೀಕ್ನಾಗ ಎಷ್ಟ್ ಮಂದಿ ಲಾರಿ ಡ್ರೈವರ್ಗಳಿಲ್ಲ ಮಗನ, ನನಗ್ ಹಚ್ಚವ್ರು ಯಾರಿಲ್ಲ.
ಯವ್ವ ಮಗಳ
ಏನಬ್ಬ?
ಬಾರವ, ಇಂಥ ಲೋಪಾರನ ಸೂಳೆ ಮಕ್ಕಳಂತಕ್ಕ ನಮ್ಮದೇ ಆದ ಈ ಮಗ ನಿನಗೆ ಒಮ್ಮ ಕಣ್ಣೆತ್ತಿ ನೋಡಿದ್ರೆ ಎರಡು ಕಣ್ಣು ಕಿತ್ ಕ್ಯಾಸೋ ಮಾಸ್ತರ್ ಕಾಯಿ ಕೊಟ್ಟು ಕಳ್ತೀನಿ. ಬಾರವ ಬಾ.
ಅವ ಅವೇ ಕಿಟ್ಕೋತಾನ ಮಂಗ್ಯ. ನಡೆ. ಮಾವ ನಿನ್ನ ಮಗಳ ತೆರೇನೈತಿ ಏನೈತಿ ಅಂತದೇನೈತಿ ಅಂತದೇನೈತಿ ರಾತ್ರಿ ಬೆಳತ ನನಗ ಕಾಡ್ತೈತಿ ಕಾಡ್ತೈತಿ ಅಕ್ಕಿ ಮಿಟ್ಟಿ ಹಾಡಿ ಬೇಡ್ತೈತಿ.
ನಾವಿಲ್ಲ ಅನ್ಕಲ್ಲ ಬರೋ ಹೋಗ್ಕೊಳಕತ್ತಿ ನಡಿಯೋ ನೀನ್ ಅವನ. ಅಲ್ಲ, ಮಗಳಂತಕ ಬಂಗಾರ ಪದಕ ಕೇಳಕತ್ತಿಯಲ್ಲ ನೀನ್, ಅವನು ಕೂತಾರ ಕೇಳ್ತಾರ ಅಯ್ಯಪ್ಪ.
ಬಾರವ ಇಂಥ ಕಾಲ್ಮನೆ ಬಾರವ ನೀನು.
ಚಾಂದಿನಿ ನಡೀತ ಲೇ ಶೆಟ್ಟಿ, ಎಷ್ಟು ಸಿಟ್ಟೈತಿ ಅಂತ ಇವತ್ತು ತಿಳಿತ್ರಿ. ಲೇ ಮಗನ ಶೆಟ್ಟಿ, ನಿನ್ನ ಮಗಳದಳ ಲೇ ಬಣ್ಣದ ಚಿಟ್ಟಿ, ಇನ್ನು ಒಂದು ತಿಂಗಳದಾಗ ಬೆಳೆಸ್ತೀನಿ ಲೇ ಅವಳ ಹೊಟ್ಯಾಗ ಬಣ್ಣದ ಮಳಿ.